ಮರಗಳನ್ನ ಮಕ್ಕಳಂತೆ ಬೆಳೆಸಿ ಎಂದ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ನಾವು ಮರಗಳನ್ನು ಮಕ್ಕಳಂತೆ ಬೆಳೆಸಬೇಕು. ಮಕ್ಕಳು ನಮಗೆ ನೆರವಾಗುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಮರಗಳು ನಮಗೆ ಖಂಡಿತವಾಗಿ ನೆರಳು ನೀಡುತ್ತವೆ ಎಂದು ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯರು ಹೇಳಿದರು. ತಾಲೂಕಿನ ಬಡದಾಳ ಗ್ರಾಮದಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಟ್ರಸ್ಟ್, ತೋಟಗಾರಿಕೆ ಇಲಾಖೆ, ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿ, ಅಫ್ಜಲ್ಪುರ ಬಡದಾಳ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಆಯೋಜಿಸಿದ ವನ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮರ ಮತ್ತು ಆಕಳು ನಮಗೆ ಹಿತವನ್ನು ಬಯಸುವ ಎರಡು ಜೀವಗಳು ಎಂದರು. ಇನ್ನು ಈ ಕಾರ್ಯಕ್ರಮವನ್ನು ಉಪವಲಯ ಅರಣ್ಯಾಧಿಕಾರಿ ಸಂತೋಷ್ ಇಂಡಿ ಉದ್ಘಾಟಿಸಿದರು. ದಿವ್ಯ ಸಾನ್ನಿಧ್ಯವನ್ನು ಬಡದಾಳ ಗ್ರಾಮದ ತೇರಿನ ಮಠದ ಶ್ರೀಗಳಾದ ಅಭಿನವ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯರು ವಹಿಸಿದರು. ಅಧ್ಯಕ್ಷತೆಯನ್ನ ಶ್ರೀಮತಿ ಸಾರಿಕಾ ಶರಣಗೌಡ ಬಿರಾದಾರ್, ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ರಾಜು ಹುಲ್ಲೂರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ನಂದಿ, ಶ್ರೀ ರಾಜೇಶ್ ಕೆ, ಪ್ರಭಾವತಿ ಮೇತ್ರೆ, ಯೋಜನಾ ಅಧಿಕಾರಿಗಳಾದ ಶಿವರಾಜ ಆಚಾರ್ಯ, ವಲಯ ಮೇಲ್ವಿಚಾರಕರಾದ ಪಾರ್ವತಿ ಮಠಪತಿ, ವಲಯ ಸೇವಾ ಪ್ರತಿನಿಧಿ ರೇಖಾ ದೊಡ್ಮನಿ ಸೇರಿದಂತೆ ಗ್ರಾಮದ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದೊಡ್ಡವರಾದ್ಮೇಲೆ ತಂದೆ ನೋಡ್ತಾರೆ ಬಿಡ್ತಾರೆ ಹೋಟೆಲ್, ಮರಗಳಂತೂ ನೆರಳು ಕೊಟ್ಟೆ ಕೊಡ್ತಾವ. ಮಕ್ಕಳು ದೊಡ್ಡವರಾದ್ಮೇಲೆ ತಂದೆ ತಾಯಿ ನೋಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಆದ್ರೆ ಮರಗಳು ಮಾತ್ರ ಹಚ್ಚಿದವರಿಗೆ ನೆರಳು ಕೊಟ್ಟೆ ಕೊಡ್ತವೆ. ಜೀವನದೊಳಗ ಆಕಳ ಮತ್ತು ಮರ ಹೋಲಿಸಿ ನೋಡಿಕೊಂಡಾಗ ಇವೆರಡು ಏನದಾವ ಅಂದ್ರ ಮನುಷ್ಯನಿಗೆ ಹಿತವನ್ನು ಬಯಸುವಂತ ಎರಡು ವಸ್ತುಗಳು. ಅವುಗಳಿಗೆ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಆಕಳ ಕಡ್ಲಿ ಕೊಡ್ತೀವಿ, ಗಿಡ ಕಡಿತೀವಿ, ಉಪಕಾರ ಮಾಡ್ತವೆ. ಕಲ್ಲಿನ ಪೆಟ್ಟನ್ನ ತಿಂದಿರ್ತಕ್ಕಂಥ ಮಾವಿನ ಮರ ಕಲ್ಲಿನ ಪೆಟ್ಟನ್ನ ತಿಂದು ನಮಗ ಹಣ್ಣು ಕೊಡ್ತದೆ. ಆಕಳ ಕಸವನ್ನ ತಿಂದು ರಸ ನಮಗೆ ಕೊಡ್ತದೆ. ಪರೋಪಕಾರಾರ್ಥಂ ಇದಂ ಶರೀರಂ. ಗಿಡ ಮತ್ತು ಆಕಳ ಹೆಂಗೆ ಪರೋಪಕಾರ ಮಾಡ್ತವೆ, ಮನುಷ್ಯನಲ್ಲಿ ಪರೋಪಕಾರ ಮಾಡ್ತಕ್ಕಂಥ ಗುಣಗಳು ಬೆಳ್ಕೊಂಡು ಬರಬೇಕು. ಮತ್ತೊಂದು ಪರೋಪಕಾರ ಮಾಡೋದು ಬೇಡ, ಗಿಡ ಹಚ್ಚೋದು ಸಾಕು, ಅದೊಂದು ಪರೋಪಕಾರ ಮಾಡೋದು ಹಾಗೇನೆ.
ಯಾಕಂದ್ರೆ ಪ್ರತಿಯೊಂದು ಮನುಷ್ಯ ಬದುಕಬೇಕಾದ್ರೆ ನಮ್ಗೆ ಏನ್ ಬೇಕಾದ್ರೆ ಗೊತ್ತ. ಆಗಲೇ ನಮ್ಮ ಹುಡುಗ ಬಾಯಿಗೇನೋ ಹಾಕೊಂಡಿದ್ದ, ಆಕ್ಸಿಜನ್ ಹಾಕೊಂಡಿದ್ದ. ಅದಕ್ಕಿಂತ ಪೂರ್ವದೊಳಗೆ ಬಹುತೇಕ ನೀವು ಕೊರೋನಾದಾಗ ನೋಡಿರಿ ನೀವು.
ಬೆಳೆಸುವುದು ಕೇವಲ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಸೀಮಿತ, ಕೇವಲ ಸರ್ಕಾರದ ಯೋಜನೆಗಳಿಗೆ ಮಾತ್ರ ಸೀಮಿತ ಅಂತ ನಾವೇನಾದರೂ ಅಂದ್ಕೊಂಡಿದ್ರೆ ಯಾವ ವಲಯದಲ್ಲಾಗ್ಲೂ, ಯಾವ ಪ್ರದೇಶದಲ್ಲಾಗ್ಲಿ, ಯಾವ ತಾಲೂಕಿನಲ್ಲಾಗ್ಲಿ, ಯಾವ ದೇಶದಲ್ಲಾಗ್ಲಿ ನಾವು ಅರಣ್ಯ ಸಂಪತ್ತನ್ನು ಬೆಳೆಸಲಿಕ್ಕೆ ಸಾಧ್ಯವೇ ಇಲ್ಲ. ಭಾಷಣದ ಮುನ್ನ ನಾನು ನನ್ನ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನೊಂದು ಹನ್ನೆರಡು ವರ್ಷ ಹಿಂದೆ ಗುಲ್ಬರ್ಗದಾಗ ಕೆ ಎಸ್ ಆರ್ ಸಿ ಕ್ವಾರ್ಟರ್ಸ್ದಾಗ ನನ್ನ ಹೆಂಡತಿ ಲಾ ಆಫೀಸರ್ ಕೆಲಸ ಮಾಡ್ತಿದ್ದ ತಕ್ಷಣ ಕ್ವಾರ್ಟರ್ಸ್ಗೆ ಹೋದೆ. ನನ್ನ ಕ್ವಾರ್ಟರ್ಸ್ದಾಗ ಒಂದು ಬೃಹತ್ವಾದಂಥ ಬೇವಿನ ಮರ ಇತ್ತು. ಆ ಬೇವಿನ ಮರಕ್ಕೂ ಬೇಸಿಗೆಗ ನೀರು ಹಾಕ್ಲಿಕ್ಕೆ ಕೊರತೆ ಇತ್ತು. ಬೋರ್ವೆಲ್ ನೀರು ನಾನೇನಾದ್ರೂ ಹಾಕೋದನ್ನ ಅಲ್ಲಿ ಪ್ಯೂ ನೋಡಿದ್ದಂದ್ರೆ, ಸಾಹೇಬ್ರ ಕ್ವಾರ್ಟರ್ಸ್ಗೆ ನೀರು ಕಂಬಿಳ್ತಾವ್ರಿ, ಯಾಕೆ ಹಾಳು ಮಾಡ್ತೀರಿ ಅಂತಿದ್ರು. ಇದು ಅಧಿಕಾರಿಗಳ ಮನೋಭಾವನೆನೋ ಅಥವಾ ಅಧಿಕಾರಿಗಳ ಆಧೀನದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮನೋಭಾವನೆನೋ ನನ್ಗೆ ಗೊತ್ತಿಲ್ಲ, ಅಥವಾ ನೀರಿನ ಕೊರತೆನೋ. ನೆಕ್ಸ್ಟ್ ಮಳೆಗಾಲ ಸೀಸನ್ ಚಾಲು ಮಾಡಿದಾಗ ನಾ ಏನ್ ಮಾಡ್ದೆ, ನನ್ನ ಕ್ವಾರ್ಟರ್ಸ್ ಎಲ್ಲಾ ಬೆಳ್ಕೊಂಡು ಅವು ನೀರ್ ಪನೊಳಗೆ ಬಂದ್ ಮಾಡ್ದೆ. ನಾನು ಪನೊಳಗೆ ಬಂದ್ ಮಾಡಿ ಒಂದೇ ಪನೊಳಗೆ ಚಾಲು ಇಟ್ಟು, ಆ ಏನ್ ದೊಡ್ಡ ಬೈನ್ ಗಿಡ ಇತ್ತು, ಆ ಬೈನ್ ಗಿಡಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ದ, ಸ್ವಲ್ಪ ರೈನ್ ಹಾರ್ವೆಸ್ಟಿಂಗ್ ಮಾಡುವಾಗ ಸಹಾಯ ಮಾಡ್ರಿ ಅಂತ ಹೇಳಿ. ಹ್ಞೂ ಅಂದ್ರು, ಮಾಡ್ಲಿಲ್ಲ. ನನಗೆ ಬಹಳ ಅಂದ್ರೆ ಹದಿನೈದು ನೂರು ರೂಪಾಯಿ ಖರ್ಚಾಯ್ತು. ಹದಿನೈದು.
ಬಂದಾಗ ನಮ್ಮ ಮನೇಲಿ ಟಿವಿ ಇತ್ತು. ಅಲ್ಲಿ ಚಿತ್ರಾವಳಿ ಅಂತ ಕಿರುಚಿತ್ರ ಅಂತ ಒಂದೊಂದು ಕಾನ್ಸೆಪ್ಟ್ ಬರ್ತಿತ್ತು. ಆ ಒಂದು ಕಿರುಚಿತ್ರದ ಪ್ರಭಾವ ನನ್ನ ಮ್ಯಾಗ ಹೆಂಗಾಗ್ಯದ ಈಗ ನಾ ಹೇಳಕ್ಕ ಯಾಕೆ ಹೇಳಕತ್ತೀನಿ, ಅಲ್ಲಿ ಇರ್ತಕ್ಕಂಥ ಮಕ್ಕಳು ಏನ್ ಕಾರ್ಯಕ್ರಮ ಮಾಡೋದಲ್ಲ, ಆ ಮಕ್ಕಳಿಗೆ ಇದ್ರ ಮ್ಯಾಲ ಇದ್ರಿಂದ ಸತ್ಯವಾಗಿ ಎಫೆಕ್ಟ್ ಆಗುತ್ತೆ, ಅಂದ್ರೆ ಪರಿಣಾಮ ಆಗುತ್ತ. ಹೆಂಗಂದ್ರ ನಾನ್ ಸಣ್ಣಕ್ಕಿದ್ದ ಕಿರುಚಿತ್ರದಾಗ ಹಚ್ಚಿ ಗಿಡ ಕಡಿಯುವಾಗ ಆ ಗಿಡ ಅಳ್ತಿತ್ತು, ಕೆಳಗ ನಮ್ಮ ಮನುಷ್ಯರು ಕೊಡ್ಲಿ ತೊಗೊಂಡು ಏಟ್ ಹಾಕ್ತಿದ್ರು. ಅದು ನನ್ನ ಮನಸ್ಸೊಳಗೆ ಹೆಂಗ್ ಕೂತದಂದ್ರ, ಎಲ್ಲರ ಗಿಡ ಹಚ್ತಾರಂದ್ರ ಮನಸ್ಸು ನಂದು ಅಳ್ತಿರ್ತದ. ಅಂದ್ರ ಅಷ್ಟು ಪರಿಣಾಮ ನನ್ಗೆ ಅದೊಂದು ಕಿರುಚಿತ್ರ ಮಾಡೋದಂದ್ರ ಈ ರೀತಿ ಕಾರ್ಯಕ್ರಮ ಪ್ರತಿ ಮಗುವಿನ ಮೇಲೆ ಎಷ್ಟು ಎಫೆಕ್ಟ್ ಬೀಳ್ತದ ಅನ್ನೋದು ನಾವೆಲ್ಲರೂ ವಿಚಾರ ಮಾಡ್ಬೇಕು. ಅದರಡಿಯಲ್ಲೇ ನಾನು ನನ್ನ ಪ್ರತಿಯೊಬ್ಬರು ಹುಟ್ಟುಹಬ್ಬ ನನ್ನ ಮನೆಯಲ್ಲಿರ್ಲಿ ಅಥವಾ ನನ್ನ ನನ್ನ ಬೇಕಾದವ್ರ ಬರ್ತ್ಡೇ ಇರ್ಲಿ, ಹುಟ್ಟುಹಬ್ಬ ಇರ್ಲಿ, ನಾನು ಎಲ್ಲಾ ಕಡೆ ಒಂದೊಂದು ಸಸಿ ಹಚ್ತೀನಿ, ಹಚ್ಚಿ ಫೋಟೋ ಇಡ್ತೀನಿ, ಸ್ಟೇಟಸ್ ಇಡ್ತೀನಿ ಮತ್ತು ಫೇಸ್ಬುಕ್ ಮೇಲೆ ಬಿಡ್ತೀನಿ. ಎಲ್ಲರೂ ಅನ್ಬೋದು ನೀವು ಯಾಕೆ ಮಾಡ್ತೀರಿ, ಮಾಡಿ ತೋರಿಸ್ಕೋತೀರೇನೋ ಅಂತಾರ. ಇಲ್ಲ, ನನಗ್ ತೋರ್ಸೋದಿಲ್ಲ. ನಾನು ಮಾಡಿದಾಗ ಹತ್ತು ಜನ ನೂರು ಜನ ನೋಡಿದಾಗ ಒಬ್ರು ಬದಲಾವಣೆ ಆದ್ರೆ ಸಾಕು ನನ್ಗೆ. ಅವ್ರೊಳಗೆ ಒಂದು ಪರಿವರ್ತನೆ ಆಗ್ಬೇಕನ್ನೋ ಮನಸ್ಸಿನಿಂದ ನಾನು ಪ್ರತಿಯೊಂದು ಫೋಟೋ ಅಪ್ಲೋಡ್ ಮಾಡ್ತೀನಿ.
ಸಾಲಲ್ಲ, ಅದ್ರ ಜೊತೆಗೆ ಜನರ ಸಹಭಾಗಿತ್ವವನ್ನು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಮ್ದು ರಿಕ್ವೆಸ್ಟ್, ಮನವಿ ಏನಂತಂದ್ರ, ಅರಣ್ಯ ಇಲಾಖೆಯ ಜೊತೆಗೆ ಮಕ್ಕಳಲ್ಲಿ ಪ್ರಜ್ಞೆ ಮೂಡಿಸುವುದು, ಮಕ್ಕಳ ಜೊತೆಗೆ ಎಲ್ಲ ಪ್ರಜೆಗಳು ತಮ್ಮ ಕೈಲಿ ಸಾಧ್ಯ ಆದಂತ ಗಿಡ ಮರಗಳಿಗೆ ಅಟ್ಲೀಸ್ಟ್ ನಾವು ಪೋಷಣೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅವ್ನು ಹಾಳು ಮಾಡಬಾರ್ದು ಅಂತಕ್ಕಂಥ ಒಂದು ನಮ್ಮ ಮನವಿ. ಮತ್ತು ಶಿಕ್ಷಣ ಮತ್ತು ಪರಿಸರ ಇವೆರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಅವಿನಾಭಾವ ಸಂಬಂಧ ಹೇಗೆಂದ್ರೆ, if you plan for a year, ನೀವು ಒಂದು ವರ್ಷದ ಮಟ್ಟಿಗೆ ವಿಚಾರ ಮಾಡಿದ್ರೆ, if you plan for a year, sow a seed. ನೀವು ಒಂದು ವರ್ಷದ ಒಳಗೆ ನೀವು ಏನಾದರೂ ವಿಚಾರ ಮಾಡಿದ್ರೆ ಬೀಜವನ್ನು ಬಿತ್ತು. If you plan for a ten year, if you plan for a ten year, plant a tree. If you plan for a hundred years, you educate the people about the environment, plant a tree. ನೀವು ಹತ್ತು ವರ್ಷದ ವಿಚಾರ ಮಾಡಿದ್ರಂದ್ರೆ ಒಂದು ಗಿಡ ನೆಡ್ರಿ. ನೂರು ವರ್ಷದ ವಿಚಾರ ಮಾಡಬೇಕಾಗಿತ್ತಂದ್ರೆ ಎಲ್ಲರಲ್ಲಿ ಪ್ರಜ್ಞೆ ಬರಬೇಕು, ಪರಿಸರದ ಪ್ರಜ್ಞೆ. ಅದಕ್ಕೆ ಮಹಾತ್ಮ ಗಾಂಧಿಯವರು ನಮಗೊಂದು ಒಳ್ಳೆ ಮಾತು ಹೇಳೋಗ್ಯಾರ, ಪರಿಸರವು ನಮ್ಮೆಲ್ಲ ನಮಗ ಮನುಷ್ಯನ ಎಲ್ಲ ಆಸೆಗಳನ್ನು ಪೂರೈಸ್ತದೆ. ಮನುಷ್ಯನ ಪ್ರತಿಯೊಂದು ಆಸೆಗಳನ್ನ ಪರಿಸರ, ಮರ ಪೂರೈಸ್ತದ, ಆದರೆ ದುರಾಸೆಗಳನ್ನಲ್ಲ. ಪರಿಸರ ದುರಾಸೆಗಳನ್ನು ಎಂದೂ ಪೂರೈಸಕ್ಕಾಗಲ್ಲ, ನಾವು ಅದನ್ನು ಹಾಳು ಮಾಡ್ತೀವಿ. ಅದಕ್ಕ ಹತ್ತು ಕೆರೆಗಳು ಸೇರಿದರೆ ಹತ್ತು ಕೆರೆಗಳು ಸೇರಿದರೆ ಒಂದು ಸರೋವರಕ್ಕೆ ಸಮ ಆಗ್ತದ. ಹತ್ತು ಸರೋವರಗಳು ಸೇರಿದರೆ ಒಂದು ಸಾಗರಕ್ಕೆ ಸಮ ಆಗ್ತದ. ಹತ್ತು ಸಾಗರಗಳು ಒಬ್ಬ ಸತ್ಪುತ್ರನಿಗೆ ಸಮ ಆಗ್ತದ. ಹತ್ತು ಸತ್ಪುತ್ರರು ಒಬ್ಬ ಹೆತ್ತ ತಾಯಿಗೆ ಸಮ ಆಗ್ತದ. ಹತ್ತು ಹೆತ್ತ ತಾಯಂದ್ರಿಗೆ ಒಂದು ವೃಕ್ಷ ಸಮ ಆಗ್ತದ. ಹತ್ತು ಹೆತ್ತ ತಾಯಂದ್ರಿಗೆ ಒಂದು ಮರ ಸಮ ಆಗ್ತದ. ಹಾಗಾಗಿ ಹೀಗಾಗಿ ಮರ ಒಂದು ನಮ್ಮ ಈ ಒಂದು ಬದುಕಿಗೆ ಎಷ್ಟು ಇಂಪಾರ್ಟೆಂಟ್. ಈ ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಬಗ್ಗೆ ಎಲ್ಲರೂ ಹೇಳಿದ್ರು, forty six forty seven degree Celsius temperature ಆಯ್ತು, ವಿಪರೀತ ಬಿಸಿಲು ಬಂತು. ಸರಿ, ಆ ಬಿಸಿಲಿಗೆ ಕಡಿವಾಣ ಹಾಕ್ಬೇಕಲ್ಲ, ಆ ಬಿಸಿಲು ಕಡಿಮೆ ಆಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು, ಮುಂಜಾಗ್ರತಾ ಕ್ರಮಗಳೇನು? ಕೊರೋನಾ ಟೈಮಲ್ಲಿ ನಾವು ನೋಡಿದೆವು, ನಾವು ನೀವೆಲ್ಲರೂ ನೋಡಿದೆವು. ಕೊರೋನಾ ಟೈಮಲ್ಲಿ ಬರೀ ಆಕ್ಸಿಜನ್ ಸಲುವಾಗಿನೇ ಎಷ್ಟೋ ಚಾಮರಾಜನಗರದಾಗ thirty three thirty four members death ಆದ್ರು. ಅವಾಗ ಆಲದ ಮರದ ಕೆಳಗಡೆ ಹೋಗೋ ಕೂತ್ರು ಆಕ್ಸಿಜನ್ ಸಲುವಾಗಿ. ಅದೆಲ್ಲ ನಮ್ಮ ಕಣ್ಣೆದುರಿಗೆ ನೀವೆಲ್ಲರೂ ನೋಡಿದ್ರಿ.